ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My kitchen recipes YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ hesrukal payasa ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಇದೇನಪ್ಪ ಇದು ಪಾಯಸದ ಜೊತೆಗೆ ಚಪಾತಿ ತಿನ್ನೋದಾ ಅಂತ ಅನಿಸ್ತಿದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ ಜೊತೆಗೆ ತಿನ್ನೋಕ್ಕೆ hesrukal payasa. ಇದನ್ನು ಹಾಗೆ ಆದರೂ ತಿನ್ಬೋದು, ಅಥವಾ ಚಪಾತಿ ಜೊತೆ ಆದರೂ ತಿನ್ನಬಹುದು, ಅಥವಾ ಈ ಪಾಯಸದ ಜೊತೆಗೆ ಅಕ್ಕಿ ಹಾಕಿ ಮಾಡಿದರೆ ಅದು ಕಿಚಡಿ ಆಗುತ್ತೆ. ಅಕ್ಕಿ ಹಾಕಿಲ್ಲ ಅಂದರೆ ಇದು hesrukal payasa ಆಗುತ್ತೆ. ಅಷ್ಟೇ ಸಿಂಪಲ್. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಆವಾಗ ನಾವು ಚಿಕ್ಕೋರಿದ್ದಾಗ ಅಂಗನವಾಡೀಲಿ ಮಾಡ್ತಾಯಿದ್ರು ಹೆಸರುಕಾಳು ಪಾಯಸನ, ಭಾಳ ಅಂದರೆ ಭಾಳ ಚೆನ್ನಾಗಿರ್ತಿತ್ತದು. ಇವಾಗ ನೋಡಿ, ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಲೋಟದಷ್ಟು ಹೆಸರುಕಾಳನ್ನು ತಗೊಂಡಿದ್ದೀನಿ ಇದು ಪಾಯಸ ಮಾಡೋಕ್ಕೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಬಿಟ್ಟು ಒಂದು ಎರಡರಿಂದ ಮೂರು ಸಲ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಳ್ತಿದ್ದೀನಿ ಹೆಸರು ಕಾಳನ್ನು. ನೀವು ಮೊದಲಿಗೆ ಮಾಡ್ತಿರೋರು ಅರ್ಧ ಲೋಟ ಕಾಳನ್ನು ತಗೊಂಡು ಮಾಡಿ, ನಿಮಗೆ ಇಷ್ಟ ಆದರೆ ನೆಕ್ಸ್ಟು ನೀವು ಭಾಳ ಎಷ್ಟು ಬೇಕು ನಿಮಗೆಲ್ಲ ಅಷ್ಟು ಮಾಡ್ಕೊಳ್ಳುವಂತ್ರಿ. ಇವಾಗ ಈ ಕಾಳನ್ನು ಕುಕ್ಕರ್ಗೆ ಹಾಕ್ಕೊಂಬಿಟ್ಟು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀವಿ. ಯಾವುದಾದ್ರೂ ಸಿಹಿ ಅಡುಗೆಗೆ ಸ್ವಲ್ಪ ಒಂದು ಅಳ್ಳಷ್ಟು ಉಪ್ಪು ಹಾಕಿದರೆ ರುಚಿಯಾಗಿರುತ್ತೆ ಅಡುಗೆ. ಹಂಗಾಗ್ಬಿಟ್ಟು ಒಂದು ಚೂರೇ ಚೂರು ಉಪ್ಪು ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟು ಇಲ್ಲಿ ಈಗ ನಾನು ಫಸ್ಟ್ ಎರಡೂವರೆ ಲೋಟದಷ್ಟು ನೀರು ಹಾಕಿ ಒಂದು ಆರು ವಿಸಿಲ್ ಕೂಗಿಸಿದ್ದೆ. ಕಾಳಿನ್ನೂ ಬೆಂದಿರಲಿಲ್ಲ, ಹಾಗಾಗಿ ಇನ್ನೂ ಒಂದು ಕಪ್ ನೀರು ಹಾಕಿ ಮತ್ತೆ ಒಂದು ಮೂರು ವಿಸಿಲ್ ಕೂಗಿಸಿದೆ. ಹಾಗಾಗ್ಬಿಟ್ಟು ನೀವು ಮೊದಲಿಗೆ ಮೂರು ಲೋಟ ಅಥವಾ ಮೂರುವರೆ ಲೋಟ ನೀರು ಹಾಕಿಬಿಟ್ಟು ನಿಮಗೆ ಮನೆಯಲ್ಲಿರೋ ಕಾಳು ಎಷ್ಟು ಕೂಗಿಸಿದ್ರೆ ಯಾವ ಥರ ಬೇಯುತ್ತಂತ ಗೊತ್ತಿರುತ್ತಲ್ಲ, ಕಾಳು ಒಡೆದೋಗೋ ಥರ ನೀಟಾಗಿ ಬೇಯಿಸ್ಕೊಳ್ಬೇಕಂದ್ರೆ ನೀವು ನೋಡಿ ಎಷ್ಟು ಬೇಕಂದರೆ ಅಷ್ಟು ವಿಸಿಲ್ ಮಾಡಿಸ್ಕೊಳ್ಳಿ. ನಾನು ಒಂಬತ್ತು ವಿಸಿಲ್ ಮಾಡಿಸಿದ್ದೀನಿ, ಮೂರುವರೆ ಲೋಟದಷ್ಟು ನೀರು ಹಾಕಿ. ಇಲ್ಲಿ ನೋಡಿ ಒಣಶುಂಠಿ ತೋರಿಸಿದೆ ನಾನು. ರೇಷನ್ ಅಂಗಡೀಲಿ ಕೇಳಿದ್ರೆ ಸಿಗುತ್ತೆ ಇದು ಒಣಶುಂಠಿ. ಯಾವ ಏನಾದರೂ ಸಿಹಿ ಅಡುಗೆ ಮಾಡಿದರೆ ಅದಕ್ಕೆ ಹಾಕಿದರೆ ಇದು ಚೆನ್ನಾಗಿರುತ್ತೆ ಫ್ಲೇವರ್ ಶುಂಠಿದು. ಒಂದು ನಾಲ್ಕು ಏಲಕ್ಕಿ, ಒಂದು ಚೂರು ಶುಂಠಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಕಾಳು ಈ ಥರ ಬೆಂದಿದೆ. ಇದರಲ್ಲಿ ಸ್ವಲ್ಪ ಹೆಸರು ಅಂದರೆ ನೀರು, ಹೆಸರು ಕಾಳು ಬೆಂದಿರೋ ನೀರು ಇದ್ರೂ ಪರವಾಗಿಲ್ಲ, ನಡೆಯುತ್ತೆ, ಅದನ್ನೇ ತೆಗಿಯೋ ತೆಗಿಯೋದು ಬೇಡ ನೀರನ್ನ. ಇವಾಗ ಒಂದು ಲೋಟ ಕಾಳಿಗೆ ಮುಕ್ಕಾಲು ಲೋಟದಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನೀವು ಸಿಹಿ ತುಂಬ ಇಷ್ಟಪಡೋರಾದರೆ ಒಂದು ಲೋಟ ಫುಲ್ ಬೆಲ್ಲನ ಹಾಕ್ಕೊಳ್ಬಹುದು ನೀವು ಈ ಥರ ಕುಟ್ಬಿಟ್ಟು, ಅಥವಾ ಪುಡಿ ಬೆಲ್ಲ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ ಡೈರೆಕ್ಟಾಗಿ. ಬೆಲ್ಲ ಹಾಕ್ಕೊಂಡಾದಮೇಲೆ ಇದು ಫ್ರೆಶ್ ತೆಂಗಿನ ತುರಿ, ಆಗ ತುರಿದು ಹಾಕಿದರೆ ಮಾತ್ರ ಚೆನ್ನಾಗಿರುತ್ತೆ. ಅಥವಾ ಕೊಬ್ಬರಿ ಆ ಥರ ಎಲ್ಲ ಹಾಕಿದರೆ ಚೆನ್ನಾಗಿರಲ್ಲ, ಹಸಿ ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಆ ಏಲಕ್ಕಿ ಪೌಡ್ರನ್ನು ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಪಾಯಸ ರೆಡಿ ಆಗೋಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ತಿನ್ನಬೇಕಿದು ಹೆಸರು ಕಾಳಿಂದು, ಹಲಸಂದೆ ಕಾಳಿಂದಾಗಲಿ. ನೋಡಿರಿ, ಇದು ಎಲ್ಲ ಈಗ ಈಗಿನ ಬೇರೆ ಬೇರೆ ಫಾಸ್ಟ್ ಫುಡ್ ಎಲ್ಲ ಬಂದುಬಿಟ್ಟು ನಾವು ಈ ಥರ ಎಲ್ಲ ಮರಿತಾ ಇದ್ದೀವಿ ಈ ಥರ ಅಡುಗೆಗಳನ್ನ. ಇದು ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇಲ್ಲಿ ಬೆಲ್ಲ ಕರಗೋ ತನಕ ಕುದಿಸಿದ್ರೆ ಸಾಕಾಗುತ್ತೆ ಇದು ಪಾಯಸನ.
ಒಂದು ಐದು ನಿಮಿಷ ಬೆಳಗ್ಗೆಯಿಂದ ಸಂಜೆ ತನಕ ಇಟ್ಟರೂ ಇದು ಹಾಳಾಗೋದಿಲ್ಲ. ನೋಡಿರಲ್ಲ ಸ್ನೇಹಿತರೆ, ಭಾಳ ಅಂದರೆ ಭಾಳ ಈಸಿ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ನಿಮಗೆ ಗೊತ್ತಿತ್ತಾ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ, ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.